ಓಕೆ ಸರ್ ಸರ್ ದೊಡ್ಡಬಳ್ಳಾಪುರ ತಾಲೂಕು ವ್ಯವಸಾಯ ಉತ್ಪನ್ನ ಮಾರುಕಟ್ಟೆ ಸಹಕಾರ ಸಂಘಕ್ಕೆ ದಿನಾಂಕ ಎರಡನೇ ತಾರೀಕು ನಡೆದಂಥ ಚುನಾವಣೆಯಲ್ಲಿ ಮೀಸಲು ಕ್ಷೇತ್ರ ಎಸ್ ಸಿ ಮೀಸಲು ಕ್ಷೇತ್ರ ಆದಂಥ ನನ್ನ ಅಭ್ಯರ್ ನಾನು ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದು ಈ ಒಂದು ಚುನಾವಣೆಯಲ್ಲಿ ನನಗೆ ದೊಡ್ಡಬಳ್ಳಾಪುರ ತಾಲೂಕಿನ ರೈತ ಬಾಂಧವರು ಷೇರುದಾರರುಗಳು ಭಾಳ ಹೆಚ್ಚಿನ ಮತವನ್ನು ಕೊಟ್ಟು ಎರಡು ಸಾವಿರದ ಅರವತ್ತೈದು ಮತಗಳನ್ನು ಕೊಟ್ಟು ನನ್ನನ್ನು ಈ ತಾಲೂಕಲ್ಲಿ ಮತ ಒಳ್ಳೆಯ ಮತವನ್ನು ಮಾಡಿದ್ದಾರೆ ಅವರಿಗೆ ನಾನು ಮೊದಲನೆಯಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಮತ ಬಾಂಧವರಿಗೆ ಹಾಗೂ ನನಗೆ ಕೆಲಸ ಮಾಡಿದಂಥ ಕಾರ್ಯಕರ್ತರುಗಳು ನನ್ನ ಕಾರ್ಯಕರ್ತರುಗಳಿಗೆ ಮತ್ತು ಅವರಿಗೂ ಸಹ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಈ ಒಂದು ನನ್ನ ಏನು ನನಗೆ ಬಂದಂಥ ಮತದಾನದಲ್ಲಿ ಸ್ವಲ್ಪ ಏರುಪೇರಾಗಿದೆ ನಮಗೆ ನಮ್ಮ ಪಕ್ಷದ ವತಿಯಿಂದ ಏನು ಏಜೆಂಟ್ರುಗಳನ್ನ ಮಾಡಬೇಕಾಗಿತ್ತು ಹನ್ನೊಂದು ಬೂತಲ್ಲೂ ನಮ್ಮಲ್ಲಿ ಒಂದು ನಾಲ್ಕೈದು ಬೂತಲ್ಲಿ ಮಾತ್ರ ಏಜೆಂಟ್ರುಗಳಿದ್ರು ಇನ್ನು ಕೆಲವು ಬೂತ್ಗಳಲ್ಲಿ ಏಜೆಂಟ್ರುಗಳೇ ಇದ್ದರಲ್ಲ ಹಾಗಾಗಿ ಅದೊಂದು ದುರಂತ ಮತ್ತು ಏನಾಯಿತು ಅಂದರೆ ವಯಸ್ಸಾದವರು ಮತದಾನ ಮಾಡೋಕ್ಕೆ ಬಂದವ್ರ ಹತ್ರ ಅವರಿಗೆ ಮತ ಹಾಕೋದಕ್ಕೆ ಏನು ಎಂಟು ಮತದಾನ ಮಾಡಬೇಕಾದ್ರೆ ಅವರಿಗೆ ಗಡಿಬಿಡಿಯಾಗಿ ಹಂಗಾಗಿ ಬಿಟ್ಟವಂಥ ಮತಗಳು ಅಲ್ಲಿನ ಏಜೆಂಟ್ರುಗಳು ಒತ್ಕೊಂಡು ಅವರೇ ಮತದಾನಗಳು ಮಾಡಿಕೊಂಡಿರೋದ್ರಿಂದ ನನಗೆ ಸ್ವಲ್ಪ ಬೇಸರವಾಗಿದೆ ಮತ್ತು ಆ ಥರ ಮತದಾನ ಮಾಡಿ ನನಗೆ ಸೋಲು ಅನುಭವ ಸೋಲಾಗಿದೆ ಅಂತ ಹೇಳ್ತಾ ಮತ್ತು ನನಗೆ ಮತದಾನ ಮಾಡಿದಂಥ ಎಲ್ಲ ಕಾರ್ಯಕರ್ತರಿಗೆ ರೈತ ಬಾಂಧವರಿಗೆ ಎಲ್ಲರಿಗೂ ನಾನು ಮತ್ತೊಮ್ಮೆ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ ಆಗ ಮತದಾರರ ಭಾವನೆ ಹೇಗಿತ್ತು ನಾನು ಪ್ರತಿಯೊಂದು ಹಳ್ಳಿಗೆ ಹೋದಾಗ ಪರಿಚಿತನಾಗಿದ್ದು ಪ್ರತಿಯೊಂದು ಹಳ್ಳಿಯಲ್ಲೂ ನನಗೆ ಒಳ್ಳೆಯ ವಿಶ್ವಾಸವನ್ನು ಕೊಡ್ತಿದ್ರು ಒಳ್ಳೆ ಪ್ರೀತಿಯಿಂದ ಇದ್ರು ಹಾಗಾಗಿ ನಿಮಗೆ ನನಗೆ ಒಳ್ಳೆ ಭರವಸೆ ಇತ್ತು ಮತ್ತು ಇಡೀ ತಾಲೂಕಿನ ಜನನೇ ಮಾತಾಡ್ತಾಯಿತ್ತು ನರಸಿಂಹಮೂರ್ತಿಯವರು ಗೆಲ್ತಾರೆ ಅಂತ ಒಂದು ಎಲ್ಲ ಜ ತಾಲೂಕಿನ ಜನನೇ ಮಾತಾಡ್ತಿದ್ರು ಆ ಒಂದು ನಿಟ್ಟಿನಲ್ಲಿ ಅದೇ ರೀತಿ ನನಗೆ ಮತದಾನ ಮಾಡಿದ್ದಾರೆ ಒಳ್ಳೆಯ ಪ್ರೀತಿ ವಿಶ್ವಾಸವನ್ನು ಗಳಿಸಿದ್ದೀನಿ ಹಾಗಾಗಿ ಇದು ಈ ಥರ ಆಗಿದೆ ಅಂತ ನನಗೆ ಸ್ವಲ್ಪ ಕಂಡು ಬಂತು ಹೀಗಾಗಿ ನಾನು ಸೋಲನ್ಭ ಸೋಲಾಗಿದೆ ಹತ್ತೊಂಬತ್ತುಗಳು ಎಂಟುನೂರ ಇಪ್ಪತ್ತೈದು ಆಗಿದ್ವು ಅದರಲ್ಲಿ ಒಂದು ಐನೂರು ಆರುನೂರು ಓಟು ಬರೀ ಖಾಲಿ ಇದ್ವು ಇನ್ನೊಂದು ಇನ್ನೂರು ಓಟುಗಳು ಇಬ್ಬರಿಗೂ ಒತ್ತಿ ಇದಾಗಿದ್ವು ಹಂಗಾಗಿ ಇನ್ನು ಎಂಟುನೂರ ಇಪ್ಪತ್ತೈದು ಮತ ತಿರಸ್ಕೃತವಾಗಿದೆ ಅಂದರೆ ಇದು ಪ್ರಥಮ ಎಲೆಕ್ಷನ್ ಆಗಿರೋದ್ರಿಂದ ಸ್ವಲ್ಪ ಹೌದು ನನಗೆ ಸಹಕಾರ ಸಂಘ ಸಂಸ್ಥೆಗಳಿದು ಮೊದಲನೇ ಚುನಾವಣೆ ನಾನು ಹಂಗಾಗಿ ನನಗೆ ಅನುಭವದ ಕೊರತೆ ಇತ್ತು ಹಂಗಾಗಿ ಆದರೂ ನಾನು ಆ ಮಟ್ಟಕ್ಕೆ ನಾನು ನಿರೀಕ್ಷೆ ಮಾಡಿಲ್ಲ ಆ ಮಟ್ಟಕ್ಕೆ ನಾನು ಓಟ್ ಮತದಾನ ತೊಗೊಂತೀನಿ ಅಂತ ನನ್ನ ಎದುರು ಸ್ಪರ್ಧಾಳಿ ಎರಡು ಬಾರಿ ಮೂರನೇ ಬಾರಿ ಅಧ್ಯಕ್ಷರಾಗಿ ಮೂರನೇ ಬಾರಿ ಕಣಕ್ಕಿಳಿದ್ರು ಹಾಗೆ ನಾನು ಮೊದಲನೇ ಬಾರಿ ಆದ್ರೂ ಅವರು ಎನ್ ಡಿ ಆಗಿ ಎರಡು ಸಮ್ಮಿಶ್ರ ಪಕ್ಷಗಳಾಗಿ ಅಷ್ಟು ಮತದಾನ ಇದೆ ನಾನು ಕಾಂಗ್ರೆಸ್ ಪಕ್ಷದಿಂದ ಒಬ್ಬಂಟಿಯಾಗಿ ಅಷ್ಟು ನಾನು ಮತದಾನವನ್ನು ಪಡೆದಿದ್ದೀನಿ ನನಗೆ ಆಶೀರ್ವಾದ ಮಾಡಿದ್ದಾರೆ ತಾಲೂಕಿನ ಜನತೆ ಕಾಂಗ್ರೆಸ್ ನನಗೆ ಅದು ಭಾಳ ಸಂತೋಷವಾಗಿದೆ ನಾನು ಸೋತಿದ್ದೀನಿ ಅಂತ ನನಗೆ ಬೇಜಾರ ಇಲ್ಲ ಆದರೆ ನಮ್ಮ ಪಕ್ಷ ಅಧಿಕಾರ ಬಂದು ಬಂದಿದೆ ಅಧಿಕಾರ ತಗೊಂಡಿದೆ ಅದರಲ್ಲಿ ನಾನು ಸಂತೋಷವನ್ನು ಪಡ್ತಾ ಇದ್ದೀನಿ ಮುಂದೇ ಇದು ನಿಮಗೆ ಆಗುತ್ತೆ ಖಂಡಿತ ಆಗುತ್ತೆ ಮುಂದೆ ನನಗೆ ಈಗ ಅನುಭವ ಆಗಿದೆ ನಾವು ಮುಂದೆ ಚುನಾವಣೆ ಯಾವ ರೀತಿ ಎದುರಿಸ್ಬೇಕು ಯಾವ ರೀತಿ ಮಾಡಬೇಕು ಅನ್ನೋದು ನನಗೆ ಒಂದು ಅನುಭವ ಆಗಿದೆ ಆಗುತ್ತೆ ಅನುಕೂಲ ಆಗುತ್ತೆ ನಮ್ಮದೇ ಪಕ್ಷ ಅಧಿಕಾರ ಇರೋದರಿಂದ ಅಲ್ಲಿ ಆಗು ಹೋಗುಗಳು ಏನು ಮಾಡ್ಬೋದು ಅಂತ ಒಂದು ತಿಳ್ಕೊಳ್ಳೋಕ್ಕಾಗುತ್ತೆ